ಮಾಡ್ತಾ ಪ್ರತಿಷ್ಠಿತ ಸಪ್ನ ಬುಕ್ ಹೌಸ್ ಪ್ರಕಾಶನದ ವಿರುದ್ಧ ಕೃತಿ ಚೌರ್ಯ ಆರೋಪ. ಕನ್ನಡ ವಿಶ್ವಕೋಶದ ಕೃತಿ ಚೌರ್ಯ ಮಾಡಿರುವಂತಹ ಆರೋಪ ಕೇಳ್ಬರ್ತಾ ಇದೆ. ಕನ್ನಡ ವಿಶ್ವಕೋಶ ವಿಭಾಗದ ಗೌರವ ಸಂಪಾದಕ ಡಾಕ್ಟರ್ ಹಾತಿ ಕೃಷ್ಣೇಗೌಡ ಆರೋಪವನ್ನ ಮಾಡಿದ್ದಾರೆ. ಸಪ್ನಾ ಬುಕ್ ಹೌಸ್ ಪ್ರಕಾಶನದ ವಿರುದ್ಧವಾಗಿ ಕೃತಿ ಚೌರ್ಯ ಆರೋಪ ಕೇಳಿಬರ್ತಾ ಇರುವಂತದ್ದು. ಕನ್ನಡ ವಿಶ್ವಕೋಶದ ಕೃತಿ ಚೌರ್ಯ ಮಾಡಿರುವಂತಹ ಆರೋಪ. ಇನ್ನು ಕನ್ನಡ ವಿಶ್ವಕೋಶ ವಿಭಾಗದ ಗೌರವ ಸಂಪಾದಕ ಡಾಕ್ಟರ್ ಹಾತಿ ಕೃಷ್ಣೇಗೌಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ವಿಶ್ವಕೋಶ ವಿಭಾಗದ ಕೃಷ್ಣೇಗೌಡರು ಇಲ್ಲಿ ಆರೋಪವನ್ನ ಮಾಡ್ತಾ ಇರುವಂತದ್ದು. ಕರ್ನಾಟಕ ಇತಿಹಾಸ ಮಾಲೆ ಶೀರ್ಷಿಕೆಯ ಪುಸ್ತಕದಲ್ಲಿ ಕೃತಿ ಚೌರ್ಯ ಮಾಹಿತಿ ಲಭ್ಯವಾಗಿರುವಂತಹ ಹಿನ್ನೆಲೆಯಲ್ಲಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಕದಂಬರು, ಗಂಗರು, ಚಾಲುಕ್ಯರು, ಹೊಯ್ಸಳರು, ಶಾತವಾಹನರು, ವಿಜಯನಗರ ಸಾಮ್ರಾಜ್ಯ ಕೃತಿಗಳನ್ನ ಪ್ರಕಟಿಸಲಾಗಿದೆ. ಇನ್ನು RTG ಸಂಕೇತ ನಾಮದಲ್ಲಿ ಪ್ರಕಟ ಮಾಡಿರುವಂತಹ ಪುಸ್ತಕದಲ್ಲಿ ಕೃತಿ ಚೌರ್ಯ ಮಾಡಲಾಗಿದೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಎಲ್ಲಾ 6 ಕೃತಿಗಳಲ್ಲಿ ಕನ್ನಡ ವಿಶ್ವಕೋಶ, ಕರ್ನಾಟಕ ಸಂಪುಟ 1, ಕರ್ನಾಟಕ ಸಂಪುಟ 2 ಈ ವಿಷಯಗಳನ್ನೇ ಯಥಾವತ್ ಬಳಸಿಕೊಂಡಿದ್ದಾರೆ ಇವರು ಅನ್ನುವಂತಹ ಆರೋಪ. ಕೇವಲ ಸಣ್ಣ ಪುಟ್ಟ ಬದಲಾವಣೆಯನ್ನ ಮಾಡಿಕೊಂಡು ಪುಸ್ತಕ ಪ್ರಕಟವನ್ನ ಮಾಡಲಾಗಿರುವಂತದ್ದು ಅನ್ನುವಂತಹ ಆರೋಪ ಕೇಳಿಬಂದಿದೆ. ಲೇಖನದ ಮೊದಲ ಅಕ್ಷರದಿಂದ ಹಿಡಿದು ಕೊನೆಯ ಅಕ್ಷರದವರೆಗೂ ಕೂಡ ನಕಲು ಅಂತ ಹೇಳಿ ಆರೋಪವನ್ನ ಮಾಡಿದ್ದಾರೆ. ಕಾಪಿರೈಟ್ನ ಇನ್ನು ಸ್ಪಷ್ಟ ಉಲ್ಲಂಘನೆ ಅಂತ ಹೇಳಿ ಕೃಷ್ಣೇಗೌಡರು ಇಲ್ಲಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಮೈಸೂರು ವಿವಿ ಆಡಳಿತ ಮಂಡಳಿ ಕಾನೂನು ಕ್ರಮವನ್ನ ಜರುಗಿಸಬೇಕು ಅಂತ ಹೇಳಿ ಕೃಷ್ಣೇಗೌಡ ಅವರು ಆಗ್ರಹವನ್ನ ಮಾಡಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಆಗ್ರಹವನ್ನ ಮಾಡಿರುವಂತದ್ದು ಹಾತಿ ಕೃಷ್ಣೇಗೌಡ ಅವರು.
ದ್ರೋಹ ಅಂತ ನಾನು ಭಾವಿಸ್ತೇನೆ. ಸ್ನೇಹಿತರೆ, ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡ ವಿದ್ವತ್ ವಲಯದಲ್ಲಿ ಇಂಥದ್ದು ಆಗ್ಕೂಡ್ದು, ಆಗ್ಲೂಬಾರ್ದು. ಇದು ಅಕ್ಷಮ್ಯ. ಇದು ಕಾಪಿರೈಟಿನ ಉಲ್ಲಂಘನೆಯ ಜೊತೆಗೆ ಒಂದು ನೈತಿಕತೆಯ ಉಲ್ಲಂಘನೆ. ದೊಡ್ಡ ಸಂಸ್ಥೆಗಳು ಇಂಥ ಕೆಲಸ ಮಾಡ್ತಾ ಹೋದರೆ ಇವತ್ತು ಪ್ರಕಟಣಾ ವಲಯ ಯಾವ ರೀತಿ ಆಗಿದೆ ಅಂದರೆ, ಇದರಿಂದ ಏನೇನಾಗುತ್ತೆ, ಯಾರು ಏನು ಬೇಕಾದ್ರೂ ಮಾಡ್ಬೋದು ಅಂದರೆ ಒಂದು ನೈತಿಕತೆನೇ ಉಳಿದಿರೋದಿಲ್ಲ. ಆ ಕಾರಣಕ್ಕೋಸ್ಕರ ಇದನ್ನ ಒಂದು ಸಣ್ಣ ವಿಚಾರ ಅಲ್ಲದೆ ಇದ್ದರೂ ಅಂದರೆ ಇದನ್ನು ಒಂದು ತಿಳಿಸ್ಲೇಬೇಕು, ಕನ್ನಡ ಜನಕ್ಕೆ ಇದು ಗೊತ್ತಾಗಬೇಕು, ಇದು ಸರಿಯಾದ ಕೆಲಸ ಅಲ್ಲ, ಒಂದು ದೊಡ್ಡ ಸಂಸ್ಥೆ ಮಾಡುವಂಥ ಕೆಲಸ ಅಲ್ಲ ಅಂತ. ಈ ಸಪ್ನಾ ಬುಕ್ ಸ್ಟಾಲ್ ತಮಗೆಲ್ಲ ಗೊತ್ತಿದೆ, ಚಿರಪರಿಚಿತವಾದದ್ದು, ನಾಡಿನಲ್ಲಿ ಬಹಳ ದೊಡ್ಡ ಕೆಲಸಗಳನ್ನು ಮಾಡಿದೆ. ಆದರೆ ಅದೆಲ್ಲವನ್ನೂ ಗೌರವ ಇಟ್ಕೊಂಡು ನಾನು ಇಂಥದ್ದೊಂದು ಸಣ್ಣ ಕೆಲಸವನ್ನು ಮಾಡಿರುವ ಈ ಸಂಸ್ಥೆಯನ್ನು ನಾನು ಈ ಥರ ಈ ಒಂದು ಪ್ರಕಟಣೆಯ ಮೂಲಕ ಇಂಥದ್ದೊಂದು ಕೆಲಸ ಮಾಡಿರುವಂಥದ್ದು ಕನ್ನಡಕ್ಕೆ ಅವಮಾನ ಅನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ.